ಕಳ್ಳ ವ್ಯಾಪಾರ ಮಾಡೋದಿಲ್ಲ, ಏನೋ ಕಳ್ಳದ ವ್ಯಾಪಾರ ಮಾಡೋದಿಲ್ಲ, ಕೋಟಿಗಟ್ಟಲೆ ಬಿಸ್ನೆಸ್ ಮಾಡೋದಿಲ್ಲ, ಕೋಟಿಗಟ್ಟಲೆ ಆಸ್ತಿ ಮಾಡಲಿಲ್ಲ ನಾವು.
ಪೊಲೀಸ್ ಅಧಿಕಾರಿಗಳೇ ಇದಕ್ಕೆ ನೇರ ಹೊಣೆ, ಇದಕ್ಕೆ ಪೊಲೀಸ್ ಅಧಿಕಾರಿಗಳ ನೇರ ಹೊಣೆ, ದಂಡಾಧಿಕಾರಿಗಳೇ ನೇರ ಹೊಣೆ.
ಬರೀ ಮೈದಾನದ ಅಂಗಡಿ ಮಾತ್ರ ಹೊಳೆ ಖರಾಬ್ ಬರುತ್ತಾ, ಇಲ್ಲ ಕೆರೆ ಕಟ್ಟೆಯಿಂದ ಹೊನ್ಗೋಡ್ ತನಕನೂ ತುಂಗ ನದಿ ಹರಿಯುವುದಿಲ್ವಾ? ಅವರಿಗೆಲ್ಲ ಹೊಳೆ ಹೊಳೆ ಖರಾಬ್ ಬರುವುದಿಲ್ವಾ ಹಾಗಾದ್ರೆ?
Sringeri ಪಟ್ಟಣದಲ್ಲಿಂದು ಜೆಸಿಬಿ ಗರ್ಜನೆ ಮಾಡಿದ್ದು ಇಪ್ಪತ್ತಾರು ಅಂಗಡಿ ಮಳಿಗೆಗಳನ್ನ ತಹಶೀಲ್ದಾರ್ ಅನೂಪ್ ಸಂಜೋಗ್ ನೇತೃತ್ವದಲ್ಲಿ ತೆರವು ಮಾಡಲಾಯಿತು. ತುಂಗಾ ನದಿಯ ಖರಾಬ್ನ ಜಾಗದಲ್ಲಿ ಅನಧಿಕೃತವಾಗಿ ಅಂಗಡಿ ಮಳಿಗೆಯನ್ನ ನಿರ್ಮಾಣ ಮಾಡಿಕೊಂಡಿದ್ದು, ಕೋರ್ಟ್ ಆದೇಶದ ಮೇರೆಗೆ ಅಂಗಡಿಗಳನ್ನ ತೆರವು ಮಾಡ್ತಿದ್ದೀವಿ ಎಂದು ಚಿಕ್ಕಮಗಳೂರು ಎಸಿ ಸುದರ್ಶನ್ ಮತ್ತು ತಹಶೀಲ್ದಾರ್ ಅನೂಪ್ ಸಂಜೋಗ್ ನೇತೃತ್ವದಲ್ಲಿ ಸುಮಾರು ಇಪ್ಪತ್ತಾರು ಅಂಗಡಿ ಮಳಿಗೆಯನ್ನ ನೆಲಸಮ ಮಾಡಲಾಯಿತು. ಇದರ ನಡುವೆಯೇ ಅಧಿಕಾರಿಗಳು ಮತ್ತು ಅಂಗಡಿ ಮಾಲೀಕರ ನಡುವೆ ಮಾತಿನ ಚಕಮಕಿ ನಡೆದು ಜಿಲ್ಲಾಧಿಕಾರಿಗಳು ಸ್ಥಳಕ್ಕೆ ಬರುವಂತೆ ಪಟ್ಟು ಹಿಡಿದು ಪ್ರತಿಭಟನೆ ಕೂಡ ಮಾಡಿದ್ದಾರೆ.
ಬರಲೇಬೇಕು, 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 ಬರಲೇಬೇಕು.
ಬಟ್ ಆಸ್ ಆನ್ ಟುಡೇ ಯಾವುದೇ ತರ ಸ್ಟೇ ಇಲ್ಲ. ಅಂಡ್ ಯಾವುದೇ ತರ ಸ್ಟೇ ಇಲ್ಲ ಸರ್. ಸೆಷನ್ಸ್ ಕೋರ್ಟ್ ಸ್ಟೇ ಇದೆ, ಬಟ್ ನಾವು ನಮ್ಮ ಸಮನ್ಸ್ ಬರ್ಲಿ, ಕಂಟೆಂಪ್ಟ್ ಆದ್ರೆ ನಾವು ಅದಕ್ಕೆ ಆನ್ಸರ್ ಮಾಡ್ಕೋತೀವಿ. ಈ ಹೋಲ್ ಹೊಳೆ ಖರಾಬ್ ಜಾಗಕ್ಕೆ
ಸರ್. ಕಂಟೆಂಪ್ಟ್ ಆಗುತ್ತೆ, ಅದನ್ನ ಪ್ರಶ್ನೆ ಮಾಡ್ತಕ್ಕಂಥದ್ದು ಫೇಸ್ ಮಾಡ್ತೀವಿ. ಆ ಕಾನ್ಸಿಕ್ವೆನ್ಸ್ ಡಿಫ್ರೆಂಟ್. ನೀವಿಲ್ಲಿ ನೋಡ್ಬೇಕಾಗಿರ್ತಕ್ಕಂಥದ್ದು ಮಾನವೀಯತೆ ಆಧಾರದ ಮೇಲೆ ನೋಡ್ಬೇಕು ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇರೋದು. ನೀವು ಈ ಪ್ರತಿಯೊಬ್ರು ಕೂಡ ಒಂದು ಕಾನ್ಸಿಕ್ವೆನ್ಸ್ಗೆ ನಾವು ಫೇಸ್ ಮಾಡ್ಬೇಕಾದಾಗ ನಾವು ಪ್ರತಿಕ್ರಿಯೆ ಕೊಡ್ತಕ್ಕಂಥದ್ದು ಆ, ಆ, ಅಧಿಕಾರಿಗಳಾಗಿ ನಿಮ್ಮದು ಒಂದು ರೀತಿ ಇರ್ಬೋದು, ನಮ್ದಂತ ಅಲ್ಲಲ್ಲ.
ಆಯ್ತು ಸರ್. ನಿಮ್ ಅಲ್ಲಲ್ಲ, ನಿಮ್ ನಿಮ್ ಪ್ರಶ್ನೆಗೆ ನಾನು ಉತ್ತರ ಕೊಡ್ತೀನಿ ಸರ್.
ಅದ್ ನಾ ಹೇಳ್ತಾ ಇರೋದು ಇದನ್ನ ದಯವಿಟ್ಟು ಮಾನವೀಯತೆ ದೃಷ್ಟಿಯಿಂದ ನೋಡಿ.
ಜುಲೈ ಅಲ್ಲಲ್ಲ ಸರ್, ಒಂದ್ ನಿಮಿಷ, ನಿಮ್ ಪ್ರಶ್ನೆಗೆ ಉತ್ತರ ಕೊಟ್ಬಿಡ್ತೀನಿ, ನಾನು ಹೇಳ್ತೀನಿ. ಮಾನವೀಯತೆ ದೃಷ್ಟಿ ಯಾಕೆ ತೋರಿಸ್ತಿಲ್ಲ ಅಂತ ಕೇಳ್ತಿದ್ದೀರಲ್ಲ, ಟೂ ತೌಸಂಡ್ ಸೆವೆನ್ ಅಲ್ಲಿ ಕೋರ್ಟ್ಗೆ ಹೋಗಿದ್ದು, July twenty eight twenty twenty five verdict ಬಂದಿರೋದು. ಹದಿನೆಂಟು ವರ್ಷ ಕೇಸ್ ನಡೆದಿದೆ. ವರ್ಡಿಕ್ಟ್ ಬಂದ್ಮೇಲೆ ವರ್ಡಿಕ್ಟ್ ಅಲ್ಲೇ ಹೇಳಿರೋದು ಟೆನ್ ವೀಕ್ಸ್ ಟೈಮ್ ಕೊಟ್ಬೇಕು ಅಂತ. ಸೊ ಜುಲೈ ಟ್ವೆಂಟಿ ಏಯ್ತ್ ಇವ್ರೆಲ್ಲರಿಗೂ ಗೊತ್ತು ವೆಕೇಟ್ ಮಾಡಬೇಕು ನಾವು ಅಂತ.
ವೆಕೆ
ಟೆನ್ ವೆಕೆಟ್ ಮಾಡಬೇಕು ಅಂತ ಜುಲೈ ಅಲ್ಲಲ್ಲ ಅಲ್ಲ ಈ ಜಾಗ ವೆಕೆಟ್ ಮಾಡ್ಬೇಕಾಗುತ್ತೆ ಅಂದ್ಬಿಟ್ಟು.
ವೆಕೇಶನಿಗೆ ಆದೇಶ ಆಗಿದೆ ಅಲ್ಲ ಸರಿ, ವೆಕೇಶನಿಗೆ ಆದೇಶ ಆಗಿದೆ.
ಡಿಸ್ ಹೌದು ಸರ್, ಯಾಕಂದ್ರೆ ಎವಿಕ್ಷನ್ ನೋಟಿಸ್ ಮೇಲೆನೆ ಇವರು ಕೋರ್ಟಿಗೆ ಹೋಗಿದ್ದು, ಕರೆಕ್ಟಾ?
ಯಾರು ಯಾರು
ಎವಿಕ್ಷನ್ ನೋಟಿಸ್ ಹಿಯರಿಂಗ್ ಏನೋ ಏಯ್ಟೀನ್ ಇಯರ್ಸ್ ನಡೆದು after ten weeks the party is free to depose ಅಂತ ಇರೋದು. ಸೊ they know. And ಅದಲ್ದೇನು ನಾನು ಕರೆದು ನನ್ನ ಆಫೀಸಲ್ಲಿ ಮಾತಾಡಿದ್ದೀನಿ ಅಷ್ಟು ಜನನ, ಪ್ಲಸ್ ಪರ್ಸ್ನಲಿ ಎವ್ರಿ ಅಂಗಡಿಗೆ ವಿಸಿಟ್ ಮಾಡಿ ನೀವು ತಕ್ಕೊಳ್ಳಿ ಅಂತ ಹೇಳಿದ್ದೀನಿ. I have shown all humanity possible. Now it's time for legality. Going way.
ಆಗಲ್ಲ. ಈಗ ನೀವು ಹೋಗಿದ್ದೀರಿ, ನಿಮ್ಮ ಪ್ರತಿಕ್ರಿಯೆ ಇದು ತೋರಿಸಿದ್ದೀರಿ. ಈಗಿರೋ ಪ್ರಶ್ನೆ, ಈ ಕೋರ್ಟ್ನಲ್ಲಿ ವಿಚಾರ ಇದೆ ಅಂತಕ್ಕಂಥ ನೀವೇ ನಿರಾಕರಣೆ ಮಾಡ್ತಾ ಇಲ್ಲ, ನೀವು ನಿರಾಕರಣೆ ಮಾಡ್ತಾ ಇಲ್ಲ ಅಲ್ವಾ? ಲೀಗಲ್ ಈಗ ನಿಮ್ಮ ಪಾರ್ಟಿ ಮಾಡಿದ್ದೀರೋ ಬೇರೆ ಪ್ರಶ್ನೆ. ಇದು ನೀವು ಅಧಿಕಾರಿಯಾಗಿ ನಾನು ಲೀಗಲ್ ಆಕ್ಷನ್ ತಗೊಳ್ತೀನಿ, ಖಾಲಿ ಮಾಡ್ತಕ್ಕಂಥದ್ದು ಅದು ಒಂದು ಮುಖ. ನಿಮ್ಮಲ್ಲಿ ಟೋಟಲ್ ಇಲ್ಲಿ ಬಂದು ತಮ್ಮ ಜೀವನಾಧಾರವಾಗಿ ಇಲ್ಲಿ ಅಂಗಡಿ ಮಾಡ್ಕೊಂಡಿರ್ತಕ್ಕಂಥ ಸಾವಿರಾರು ಜನಗಳು ಅವರು ನಾಳೆ ಬೀದಿಗೆ ಬೀಳ್ತಾರಲ್ಲ, ಅದನ್ನು ಒಬ್ಬ ಅಧಿಕಾರಿಯಾಗಿ ತಾವೇ ನೋಡ್ಬೇಕಾಗುತ್ತೆ.
ಸರ್, ನಾನೇ ಅವ್ರಿಗೆ ಹೇಳಿದ್ದೀನಿ.
ಅದನ್ನ ಅಲ್ಲಲ್ಲ, ಅದನ್ನ ದಯವಿಟ್ಟು ಅದನ್ನ ಕನ್ಸರ್ನ್ ತಗೊಳ್ಳಿ.
ಯಾ
ಈಗ ಕೋರ್ಟ್ ಒಂದು ಆದೇಶ ಮಾಡಿ ಖಾಲಿ ಮಾಡಿ ಅಂದಾಗ ಅದ್ರ ಎದುರುಗಡೆ ನಿಲ್ಲಕ್ಕೆ ಅಧಿಕಾರಿ ಆದ್ರೆ ತಮಿಗೂ ಆಗಲ್ಲ, ಒಬ್ಬ ನಾನಲ್ಲಿ ಟೆಂಟ್ ಅಂಗಡಿ ನಡೆಸ್ತಾ ಇದ್ರೆ ನನಗೂ ಆಗೋದಿಲ್ಲ. ಕೋರ್ಟ್ ಆದೇಶ ಇರುತ್ತೆ, ಸ್ಪಷ್ಟವಾಗಿರ್ತದೆ, ಆದೇಶ ಆಗುತ್ತೆ. ಆದ್ರೆ ಈ ಸಂದರ್ಭದಲ್ಲಿ ತಾವು ದಯವಿಟ್ಟು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇರೋದು, ಈ ರೀತಿಯಾಗಿದ್ದ ಹಾರ್ಶ್ ಆಗಿರ್ತಕ್ಕಂಥ ಇದಕ್ಕೆ ಬರೋ ಬರೋದು ಬೇಕಾಗಿಲ್ಲ. ಕೋರ್ಟಿನ ತೀರ್ಪನ್ನು ತಾವು ಕಾಯ್ಬೋದು ಅಂತ ನಾನು ರಿಕ್ವೆಸ್ಟ್. ನಾನು ಕೋರ್ಟಿನ ತೀರ್ಪು ದಯವಿಟ್ಟು ಕಾಯ್ರಿ.
ಅಲ್ಲ ಸರ್, ಒಂದು ನಿಮಿಷ ಹೇಳ್ಬಿಡ್ತೀನಿ ಸರ್. ಅಲ್ಲ ಅಲ್ಲ ಒಂದು ನಿಮಿಷ, ಒಂದು ಅಲ್ಲ ಹೇಳ್ತೀನಿ ಹೇಳ್ತೀನಿ. ಈಗ ಅವರು ಕೋರ್ಟಿಗೆ ಹೋಗಿರೋದು ಡಿಸ್ಟ್ರಿಕ್ಟ್ ಕೋರ್ಟಿಗೆ, ಬಟ್ ಹೈಕೋರ್ಟ್ ಜಡ್ಜ್ಮೆಂಟ್ ಇದೆ ತೆಗೆಯೋದಕ್ಕೆ, ಓಕೆನಾ? ಡಿಸ್ಟ್ರಿಕ್ಟ್ ಕೋರ್ಟಲ್ಲಿ ಇವರು ಹೈ ಹೌದು, yes,
ಹೈಕೋರ್ಟಲ್ಲಿ ವೆಕೇಟ್ ಮಾಡಿಕೊಡಿ ಅಂತಿದೆಯಾ ಅಲ್ಲ? You have to approach the lower court.
no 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 high court ಅಲ್ಲಿ ವೆಕೇಟ್ ಮಾಡೋದಕ್ಕೆ ಇರೋದು. ಅದಾದ್ಮೇಲೆ ಈಗ ನಾವು ಅದಕ್ಕೆ ಆಕ್ಷನ್ ಮಾಡ್ಲಿಲ್ಲ ಅಂತಂದ್ರೆ ನಮ್ಮ ಮೇಲೆ ಕಂಟೆಂಪ್ಟ್ ಆಗುತ್ತೆ.
ನಾನು ಹೈಕೋರ್ಟ್ ವೆಕೆಟ್ ಮಾಡ್ತಾರೆ.
ಸೊ ನಾವು ಕಾಂಪ್ಲಯನ್ಸ್
ವೆಕೇಟ್ ಮಾಡ್ಲಿಕ್ಕಿಲ್ಲ ಸರ್, ವೆಕೇಟ್
ಹೈಕೋರ್ಟ್ ಇಲ್ಲಪ್ಪ, ಹೈಕೋರ್ಟ್ ಇಲ್ಲ.
ಮಿಸ್ಗೈಡ್ ಮಾಡ್ತಾ ಇರೋದು
ಮಾಡ್ಲಿಕ್ಕೆ ಅಂತಲ್ಲ, ಇದನ್ನು ನೀವು ಕೆಳಗಿನ ಕೋರ್ಟಲ್ಲಿ ಇತ್ಯರ್ಥ ಮಾಡ್ಕೊಂಡು ಬನ್ನಿ ಅಂತ ಹೇಳಿದ್ರು.
ಹೌದು, ಅಲ್ಲ ಸರ್, ಇಲ್ಲ ಹೈಕೋರ್ಟ್
ಹತ್ತು ವಾರ ಟೈಮ್ ಕೊಟ್ಟಿದ್ರು ಸರ್. ಹತ್ತು ವಾರದಲ್ಲಿ ಏನಾಯ್ತು, ನಾಲ್ಕು ನಾಲ್ಕೈದು ವಾರ ಇವರಿಗೆ ಅದನ್ನ ರೆಕಾರ್ಡ್ ತೆಗಿಸ್ಲಿಕ್ಕೆ ಟೈಮ್ ಆಯ್ತು ಎಲ್ಲಿ ಹೈಕೋರ್ಟ್ ಅಲ್ಲಿ.
ಹತ್ತು ವಾರದಲ್ಲಿ
Sir ಇದನ್ನ ಇದಲ್ಲ, ದಯವಿಟ್ಟಲ್ಲ, ಈಗ ಆಯ್ತು ಈಗ ಆಯ್ತು, ಇದನ್ನ ಒಂದು ಪ್ರತಿಷ್ಠೆ ಪ್ರಶ್ನೆ ಆಗಿ ತಗೊಳ್ಳೋದು ಬೇಡ.
ಇವ್ರು ತಂದು ಇಲ್ಲಿ ಹಾಕಿದ್ಮೇಲೆ ಇಲ್ಲೇನಾಯ್ತು, ಆ ಜಡ್ಜಿ, ಆ ಬೆಂಚಿನ ಜಡ್ಜಿ ರಿಟೈರ್ಡ್ ಆದ್ರು.
ಎರಡು ಇದರಿಂದಲೂ ಕೂಡ ಒಂದು ಜೀವನದ್ದು ಆಧಾರವಾಗಿ ನಿಂತಿರ್ತಕ್ಕಂಥದ್ರ ಬಗ್ಗೆ ತಾವು ದಯವಿಟ್ಟು ಕನ್ಸರ್ನ್ ಮಾಡ್ಕೊಳ್ಳಿ ಅಂತ ಕೇಳೋ ಪ್ರಶ್ನೆ.
ನಾವೇನೊಂದು ಅಂಗಡಿ ಸಣ್ಣದೊಂದು ಟೀ ಮಾರ್ಕೊಂಡು ವ್ಯಾಪಾರ ಮಾಡ್ತಾ ಇದ್ವಿ ಅಷ್ಟೇ.
ಸರ್, ನಾವು ಅದನ್ನ ಹೇಳ್ತಾ ಇರೋದು, ಮಲ್ಟಿ ಮೋಡಲ್
ನಾವ್ ಎಂತ ಮಾಡ್ಬೇಕು ಇನ್
ನಾವು ಅಕಸ್ಮಾತ್
ಪಾರ್ಕಿಂಗ್ ಪ್ರಪೋಸ್ ಮಾಡ್ತೀವಿ, ಅಲ್ಲಿ ವಿತ್ ಶಾಪಿಂಗ್ ಕಾಂಪ್ಲೆಕ್ಸ್ ಬರುತ್ತೆ.
ಏನ್ ಮೇಡಮ್, ಅದೇ ಸಾಧನೆ ಆಗ್ಬಿಟ್ಟಿರಲ್ಲ ಇವ್ರಿಗೆ ಅದು ಅದೇ ಸಾಧನೆ ಆಗಿದೆಯಲ್ಲ, ಅದು
ಇಲ್ಲ ಸರ್, ಈಗ
ಬೇಡ, ಅದ್ ಬೇಡ,
ಅದು ಬೇಡ ಅಂದ್ರೆ
ಬಿಟ್ಬಿಡಿ ಸರ್, ಅದು ಗೌರವ ಕೊಟ್ಟು ಬಿಟ್ಬಿಡಿ ಸರ್.
ಅದ್ ಅದ್
ನಿಮ್ಗೆ ಏನ್ ಬೇಕು ಅದೇ ನಾವು ಹೇಳಕ್
ಇವತ್
ನಿಮಗ್ ಬೇಕು ಅಂತಲ್ಲ
ಆಗಲ್ಲ ಸರ್. ಅಲ್ಲ, ನಿಮ್ಗೆ ಬೇಡ ಅಂತ ಹೇಳಿದ್ರೆ ಅದು ನಾವು ಹೇಳ್ಬಾರ್ದು ಅಂತಲ್ಲ
ಇವತ್ತಿಗೆ
ಸರ್, ಅದ್ ಅದ್ ಬೇಡ.
ಅಲ್ವಾ?
ಸರ್, ನೀವು ಜನರಿಗೆ ಜನರಿಗೋಸ್ಕರ
ಇಪ್ಪತ್ತ್ ಮೂರನೇ
ಈಗ
ಬಂದವರಲ್ವಾ ಸರ್?
ಯಾಕೆ ಅವ್ರಿಗೆ ಹಕ್ಕುಗಳು
ಎಲ್ಲಾರ್ಗೂ
ಜನರ ಕೆಲಸನೇ ಮಾಡ್ಬೇಕು ತಾನೆ.
ಸರ್, ಅವರ ಹಕ್ಕುಗಳನ್ನ
ಎಲ್ಲಾರ್ಗೂ ತೆಗ್ದಿದ್ದಾರೆ.
ಅವ್ರಿಗೆ ಬೇಕಾದ ಜನರು ಕೆಲಸ ಮಾಡ್ತಾ ಇದ್ದಾರೆ.
ಸರ್, ಅವರ ಹಕ್ಕುಗಳನ್ನ ಕೋರ್ಟು ಗಮನಿಸಿ ಅವ್ರಿಗೆ ಇರ್ಲಿಕ್ಕೆ ಅವಕಾಶ ಮಾಡಿಕೊಟ್ರೆ ಇರ್ಲಿ ಅನ್ನೋ ದೃಷ್ಟಿಯಿಂದ ಅದನ್ನು ಹೇಳಿದೆ. ತಾವೀಗ ಅವ್ರು ತೆಗ್ದಿದ್ದಾರೆ ಅಂತ ತೆಗ್ದಿದ್ರೆ ನಾಳೆ ಏನ್ ಮಾಡ್ತೀರಿ? ಅವ್ರು ಅವ್ರದ್ದೇ ಆಗಿರ್ತಕ್ಕಂಥ ಸ್ವಂತ ಹಿತ ಇಚ್ಛೆಯಿಂದ ಜಾಗವನ್ನ ಖಾಲಿ ಮಾಡಿಕೊಟ್ಟಿದ್ದಾರೆ ಅಂತ ಕೋರ್ಟಿಗೆ ಹಾಕ್ತೀರಿ, ಅಲ್ಲಿ ಇನ್ಫ್ರಾಕ್ಚರ್ಸ್ ಆಗುತ್ತೆ, ಕೇಸು ಹೊರಟೋಗ್ಬಿಡುತ್ತೆ.
ಆ ಕಾನ್ಸಿಕ್ವೆನ್ಸಿಗೋಸ್ಕರ ಮಾಡ್ತಾ ಇದ್ದೀರಿ. ದಯವಿಟ್ಟು ಬೇಡ.
ನಾವು ಅದು ಆ ಥರ ಏನಿಲ್ಲ ಸರ್, ಇಲ್ಲ ಅಂತ ತೆಗಿಸ್ತೀವಿ ಸರ್.
ಅಲ್ಲಲ್ಲ
ನಾವು ಇವತ್ತು ಅದು ತೆಗ್ದಿಲ್ಲ ಅಂತ ತೆಗಿಸ್ತೀವಿ. ಅದು ಈಗ ನಮ್ಗೆ ಆರ್ಡರ್ ತೆಗಿತೀವಿ.
ಸರ್, ಅಧಿಕಾರಿಯಾಗಿ ನೀವು ಆ ರೀತಿ ಹೇಳ್ತಕ್ಕಂಥದ್ದು ನೀವು ನಿಮ್ಮ
ಸರ್, ಮಾನವೀಯತೆ ದೃಷ್ಟಿಯಿಂದ
ಸರ್, ನಾವು ಮಾತಾಡಿದ್ರೆ ಪ್ರಚೋದನೆ ಆಗುತ್ತೆ ಸರ್.
ಇದೊಂದು ಬರ್ತಾ ಬೇರೆ.
ನೀವು ಹಾಕಿದ್ರೆ ಮಾತಾಡ್ಬೋದು, ನಾವು ಮಾತಾಡಿದ್ರೆ ಪ್ರಚೋದನೆ ಆಗ್ಬಿಡುತ್ತೆ.
ಆದ್ರೆ ನಾವು ನಾಗರಿಕರಾಗಿದ್ಕೊಂಡು ನಾಗರಿಕರಾಗಿದ್ಕೊಂಡು ನಮ್ಮಗಳ ಹಕ್ಕುಗಳನ್ನ, ನಮ್ಮಗಳ ಅವಹಾಲುಗಳನ್ನ ತಮ್ಮ ಮುಂದೆನೆ
ನೀವು ಒಂದು ಕಡ ಕಡೆ ಹೇಳ್ಬಿಡ್ಬೋದು. ಹಾ,
ಈಗಾಗಲೇ ಸಾಕಷ್ಟು ಸಾ- ಕಾಲಾವಕಾಶ ಕೊಟ್ಟಿದೆ ಸರ್.
ಹೇಳಬೇಕಾಗತ್ತೆ
ಹೈಕೋರ್ಟು ಕೊಟ್ಟಿದೆ, ಹೈಕೋರ್ಟಲ್ಲೂ ನೀವು ಇದ್ದೀರಿ, ಪಾರ್ಟಿಗಳು ನೀವೇ ಹೋಗಿದ್ದೀರಿ, ಪಾರ್ಟಿಗಳು ನಾವೇನು ಹೋಗಿಲ್ಲ.
ಸರ್. ಹೈಕೋರ್ಟ್ ಹೇಳಿದ್ದು ಸರ್,
ಹೈಕೋರ್ಟಲ್ಲಿ ಎರಡು ವರ್ಷ ಮೂರು ವರ್ಷ ನಡೆದಿದೆ, ಅದಾದ ಅಲ್ಲೂ ನಿಮ್ಗೆ ಟೈಮ್ ಕೊಟ್ಟಿದೆ, ಅದಾದ್ಮೇಲೂ ಹತ್ತು ವೀಕ್ ಟೈಮ್ ಕೊಟ್ಟಿದೆ.
ತ್ರೀ
ಹೈಕೋರ್ಟ್ ಅಲ್ಲ, ಒಂದ್ ನಿಮಿಷ,
ಸೊ ಟೈಮ್ಸ್ ಟೈಮ್ಸು ಟೈಮ್ ಮುಗ್ದೋಗಿದೆ ಸರ್.
ವೀಕ್ಸ್ ತ್ರೀ ಮಂತ್ಸ್ ಆಗಿದೆ ಈಗ.
ಟೈಮ್ ಮುಗ್ದೋದ್ಮೇಲೆ ತೆಗಿತಾರೆ. ನಾವು ಟೈಮ್ ಕೊಟ್ಟೇ ಇಲ್ಲ ಅಂತ ನೀವು ಹೇಳಂಗೇ ಇಲ್ಲ.
ಅಲ್ಲ ಅಲ್ಲ, ಟೈಮ್ ಕೊಟ್ಟಿಲ್ಲ ಅಂತಲ್ಲ, ಅಲ್ಲ
ಯಾಕಂದ್ರೆ ನೀವು ಹೈಕೋರ್ಟ್ ಹೋಗಿದ್ದೀರಿ,
ಸರ್, ಈಗ ಹೈಕೋರ್ಟ್ ಹೇಳಿರೋದು
ಈಗ
ಟೈಮ್ ಹೋಗಿ ಟೈಮ್ ಕೊಟ್ಟಿಲ್ಲ ಅಂತ ಹೇಳ್ಬೇಡಿ ಅಂತ.
ಅಪ್ರೋಚ್ ಮಾಡಿ ಕೆಳಗಡೆ ಕೋರ್ಟನ್ನ ಅಂತ
ಹ್ಮ್ ಟೆನ್ ವೀಕ್ಸ್ ಒಳಗಡೆ
ಟೈಮ್ ಕೊಟ್ಟಿಲ್ಲ ಅಂತ ಹೇಳ್ತಾರೆ.
ಮಾಡಿದೀವಿ, ಅಪ್ರೋಚ್ ಮಾಡಿದೆ
ಅಪ್ರೋಚ್ ಮಾಡಿ ಅಂತ ಅಪ್ರೋಚ್ ಮಾಡಿದೆಯಲ್ಲ, ಅಲ್ಲ ಜಡ್ಜೇ ಇಲ್ಲಲ್ಲ ಸರ್,
ಅಪ್ರೋಚ್ ಮಾಡಿ ಸ್ಟೇ ಇದ್ರೆ ನಾವು ಬಿಡ್ತೀವಿ, ಅದಕ್ಕೇನಿಲ್ಲ. ಸ್ಟೇ ಇದ್ರೆ ನಾವು ನಾನು ಮುಂದೆನೇ ಹಾಕಲ್ಲ, ನಾವು
ಜಡ್ಜೇ ಇಲ್ಲದೆ
ಜಡ್ಜೇ ಇಲ್ದಿದ್ರೆ ಏನ್ ಮಾಡೋದು ಈಗ?
ಖಾಲಿ ಹಾಕಲ್ಲ.
Not to dispose till ten weeks ಅಷ್ಟೇ.
ಹಾ
ಸರ್
ಸ್ಟೇಟಸ್ ಕೋ ಮೇಂಟೈನ್ ಮಾಡಿ, ಇವ್ರು ಕೆಳಗಡೆ ಕೋರ್ಟ್ ಸ್ಟೇ ತರೋವರೆಗೂ ಅಂತ ಇಲ್ಲ ಹೈಕೋರ್ಟ್ ಡೈರೆಕ್ಷನ್.
ಹಾ
ಆಯ್ತು ಆಯ್ತು, ಒಂದ್ ನಿಮಿಷ ಒಂದ್ ನಿಮಿಷ.
ಸರ್ ಅದಷ್ಟೇ ಹೇಳ್ಬಿಡ್ಬೋದು.
ಡಿಸ್ಪೋಸ್ ಮಾಡಿ ಅಂತಿದ್ಯಾ?
ಸೊ
ಹಾ ಹೌದು,
ಡಿಸ್ಪೋಸ್ ಮಾಡಿ ಅಂತಿದ್ಯಾ? ಎಲ್ಲಿದೆ ಸರ್?
ಹೌದು, not to
sir ಸರ್ ಎಲ್ಲಿದೆ?
ಸರ್ಕಾರದ ಜಾಗನ ಯಾರು ಎನ್ಕ್ರೋಚ್ಮೆಂಟ್ ಮಾಡಿದ್ರೆ ಡಿಸ್ಪೋಸ್ ಮಾಡ್ಲಿಕ್ಕೆ ಇದೆ, ಇದೆ ಇದೆ
ಅದು ಅದು ಇಲ್ಲ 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 ಅಲ್ಲ ಅಲ್ಲ, ಇದು ಒಂದ್ ನಿಮಿಷ ಒಂದ್ ನಿಮಿಷ.
ಅಲ್ಲ ಅಲ್ಲ
ಡಿಸ್ಪೋಸ್ ಮಾಡಬಾರ್ದು ಅಂತಿದೆ ಕರೆಕ್ಟು, ಡಿಸ್ಪೋಸ್ ಮಾಡಿ ಅಂತ ಎಲ್ಲಿದೆ?
ಸರ್, ಎವಿಕ್ಷನ್ ನೋಟಿಸ್ ಮೇಲೆ ಸ್ಟೇಗೆ ಹೋಗಿದ್ದು
ಕುಲ ಮಾಡಿ ಅಂತ ಎಲ್ಲಿದೆ ಸರ್? ಹಾ ಹೌದು,
ಹೌದು.
ಆಯ್ತಾ?
ನೀವು ಹಾಗಿದ್ರೆ ಅಲ್ಲ, ಎವಿಕ್ಷನ್
ಎವಿಕ್ಷನ್ ನೋಟಿಸ್, ಒಂದ್ ನಿಮಿಷ.
ಹಾ
ಮಾಡ್ಲಿಕ್ಕೆ ಕೋರ್ಟಿನ ಆದೇಶವೇ ಇಲ್ಲದೆ ನೀವು ಎವಿಕ್ಷನ್ ಮಾಡ್ತಾ ಇದ್ದೀರಿ.
ಇಲ್ಲ, ಇದೆ
ಇಲ್ಲ, ಎವಿಕ್ಷನ್ ನೋಟಿಸ್ ಕೊಟ್ಟಿದ್ದೀವಿ,
ಇದು ಅಲ್ಲ, ಎಲ್ಲಿದೆ ತೋರಿಸಿ ಸರ್,
ಅಲ್ಲ ಎವಿಕ್
ಎವಿಕ್ಷನ್ ನೋಟಿಸ್ ಕೊಟ್ಟಿದ್ದೀವಿ,
ತೋರಿಸಿ. ಕೊನೆ ಅಲ್ಲ ಅಲ್ಲ, ಎವಿಕ್ಷನ್ ನೋಟಿಸ್ ಕೊಟ್ಟಿದ್ದೀರಿ, ಎಲ್ಲಿ ಆದೇಶ ಎಲ್ಲಿದೆ ಸರ್?
ಆ eviction notice
ಕುಲ್ಲ ಮಾಡಬೇಕು ಅಂತ ಆದೇಶ ಎಲ್ಲಿದೆ ಸರ್?
eviction note
sir ಕುಲ್ಲ ಮಾಡಬೇಕು ಅಂತ ಆದೇಶ, ಕೋರ್ಟ್ ಆದೇಶ ಎಲ್ಲಿದೆ ಸರ್? ಇಲ್ಲಿ ಇಲ್ಲಿವರೆಗೆ ನೀವು ಏನ್ ಮಾಡ್ತಾ
ಎವಿಕ್ಷನ್ ನೋಟಿಸೇ ಕೊಟ್ಟಿದ್ದೀವಲ್ಲ.
eviction notice
ಇದ್ದೀರಿ? ಕಂಟೆಂಪ್ಟ್ ಕೇಳ್ತಾ
ಎವಿಕ್ಷನ್
ಕೊಟ್ಮೇಲೆ ತಾನೆ.
ಇದ್ದೀರಿ, ಕಂಟೆಂಪ್ಟ್ ಕೇಳ್ತಾ ಇದ್ದೀರಿ, ಸಬ್ಮಿಷನ್ ಮಾಡ್ತಾ ಇದ್ದೀರಿ ತಮ್ಮ ಮುಂದೆ. ಎ ಸಿ ಒಬ್ಬ ಅಥಾರಿಟಿಯಾಗಿ, ತಹಶೀಲ್ದಾರ್ ಒಬ್ಬ ಅಥಾರಿಟಿಯಾಗಿ ನಾನು ತಮ್ಮ ಮುಂದೆ ಸಬ್ಮಿಷನ್ ಮಾಡ್ತಾ ಇದ್ದೀನಿ. ಕೋರ್ಟಿನ ಸ್ಪಷ್ಟವಾಗಿರ್ತಕ್ಕಂಥ ಡಿಸ್ಪೋಸ್ ಮಾಡಬೇಕು ಅಂತ, ಎವಿಕ್ಟ್ ಮಾಡಬೇಕು ಅನ್ನೋ ಆದೇಶವಿಲ್ಲದೆ ನೀವು ಇಲ್ಲಿ ಬಂದು ಅವ್ರನ್ನ ಎವಿಕ್ಟ್ ಮಾಡ್ತಾ ಇದ್ದೀರಿ. ಕೋರ್ಟ್ನ ಆದೇಶ ಇಲ್ಲ. ಡಿಸ್ಪೋಸ್ ಮಾಡಬಾರ್ದು ಅಂದ್ರೆ there is a clear direction, clear direction.
ಇಲ್ಲ, ಇವ್ರು ಇವ್ರಿಗೆ ಬೆದರ್ಸ್ ಬೆದರಿಸ್ಬಿಟ್ಟು ಮಾಡಿ ಇಲ್ಲ, ಇವರು ಬೆದರ್ಸ್ಬಿಟ್ಟು ಇದು ಮಾಡಿ ತೆಗಿಬೇಕಂತ ಹೇಳಿ ಒತ್ತಡ ಹಾಕಿ ಮಾಡಿದ್ರಿಂದ ಪಾಪ ಕೆಲವರು ಹೆದರ್ಬಿಟ್ಟು ಅವ್ರದ್ದು. ಸರ್, ದಯವಿಟ್ಟು ಹೇಳಿ ಸರ್, ಇವ್ರು ಇಲ್ಲಿ ಬೆದರ್ಸಿ ತಹಸೀಲ್ದಾರ್ ಅಂಡ್ ಎ ಸಿ ಬಂದ್ಬಿಟ್ಟು ಇಲ್ಲಿ ನಿನ್ನೆಯಿಂದ ಬೆದರಿಸಿದ್ದಾರೆ. ಇವ್ರದ್ದು ಇದೇ ಕಾಯ ಕೆಲಸ ಆಗ್ಬಿಟ್ಟಿದೆ ಇಲ್ಲಿ.
ನಿನ್ನೆಯಿಂದ
ನಿನ್ನೆ ನಿನ್ನೆ ತಹಸೀಲ್ದಾರ್ ಬಂದ್ಬಿಟ್ಟು ನಿನ್ನೆಯಿಂದ
ಹೌದು ಸರ್, ಬೆಳಿಗ್ಗೆ ತೆಗಿತಿದ್ದಾರೆ,
ಮೊನ್ನೆನೆ ಮೀಟಿಂಗ್ ಕರೆದು
ಬೆದರಿಸಿದ್ದಾರೆ.
ಬೆಳಿಗ್ಗೆ ತೆಗಿತಿದ್ದಾರೆ, ಅನೌನ್ಸ್ ಮಾಡ್ತಾರೆ ಆಲ್ರೆಡಿ ಮಾಡ್ಬೇಕಂತ.
ಎದುರಿಸಿದಾರ ಸರ್, ಮೊನ್ನೆನೆ ಮೀಟಿಂಗ್ ಕರೆದು ಎದುರಿಸಿದಾರ ಸರ್.
ನೀವು ಹೊಟ್ಟೆಗೆ ಏನ್ ತಿಂದ ಅರ್ಥ ಆಗ್ತಿಲ್ಲ. ಅಲ್ಲ ಸರ್, ಹಾಗಲ್ಲ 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 ಸರಿ
ಏ ಸರಿಯಾಗಿ ಸರಿಯಾಗಿ ಮಾತಾಡ್ಬೇಕು, ಸರಿಯಾಗಿ
ಹಾ, ಯಾಕೆ ಯಾಕೆ ಮಾತಾಡೋದು ಸರ್?
ಅಲ್ಲ ಸರ್,
ಯಾಕೆ
ಮಾತಾಡ್ಬೇಕು.
ಕರೆಕ್ಟಾಗಿ
ಮಾತಾಡ್ಬಾರ್ದು?
ಹೊಟ್ಟೆಗೆ ಏನ್
ಮಾತಾಡ್ಬೇಕು.
ಯಾಕೆ ಮಾತಾಡ್ಬಾರ್ದು?
ತಿಂತೀರಾ ಅದೆಲ್ಲ ಬೇಡಪ್ಪ.
ಏನ್ ಮಾತಾಡ್ತಿದ್ದೀರಾ?
ನಾವು ಏನ್ ಮಾತಾಡ್ತಿದ್ದೀರಿ ನೀವು?
ಏನ್ ಮಾತಾಡ್ತಿದ್ದೀರಾ?
ಎಲ್ಲರೂ ಮನುಷ್ಯರು ಸರ್, ಅಟ್ಲೀಸ್ಟ್
ಪ್ಲೀಸ್ ಅದೆಲ್ಲ ಮಾತಾಡ್ಬೇಡಿ ನಮ್ಮ ಹತ್ರ ನೀವು.
ಇಲ್ಲ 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 ಸರ್, ಇಲ್ಲ
ಅಲ್ಲ ಅಲ್ಲ, ಏನೋ
ಅಲ್ಲೇ ಲೈನಲ್ಲಿ ಇದ್ದಾರಲ್ಲ ಸರ್.
ಏನ್ ಮಾತಾಡ್ತಿದ್ದೀರಾ?
ಹಾ, ಇರ್ರಿಲೆವೆಂಟ್ ಎಲ್ಲ ಮಾತಾಡಕ್ ಹೋಗ್ಬೇಡಿ ನೀವು.
ಇಲ್ಲ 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 ಸರ್, ಇಲ್ಲ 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 ಇಲ್ಲ
ಹಾ,
ರೂಲ್ ಏನಿದೆ ಅದನ್ನ ಮಾತಾಡಿ.
ಸರ್, ಇಲ್ಲ, ಆಯ್ತು ಆಯ್ತು
ಅದನ್ನೇ ಅದನ್ನೇ ಕೇಳ್ತಿರೋದು.
ಈ ರೂಲ್ ಹೇಳ್ದಲ್ಲ ನೀನು,
ಆಯ್ತು, ಸಾರಿ
ನಲ್ವತ್ತು ಜನ ಬೀದಿಗೆ
ಏನ್ ತಿಂತೀರಾ ಅದೆಲ್ಲ ಜಾಸ್ತಿ ಹೇಳಕ್ ಹೋಗ್ಬೇಡಿ ನೀವು.
ಸರಿ ಸಾರಿ ಸಾರಿ
ನಲ್ವತ್ತು ಜನ ಬೀದಿಗೆ ಬೀಳ್ತಿದ್ದಾರೆ ಸರ್.
ನೋಡಪ್ಪ, ನೀನ್
ಸಾರಿ ಸಾರಿ
ಯಾರ ಹತ್ರ ಮಾತಾಡ್ತಿದ್ದೀರಾ?
ಮಾತಾಡ್ಬೇಕಾದ್ರೆ ಸರಿಯಾಗಿ ಮಾತಾಡ್ಬೇಕು. ನೀನ್ ಯಾರಾದ್ರೂ ಮಾತಾಡ್ತಿದ್ರೆ ನೋಡ್ಕೊಂಡು ಮಾತಾಡಿ.
ಯಾರೇ ಆಗ್ಲಿ ಸರ್, ವಾಸ್ತವ ನಾವು ಹೇಳಿದ್ದಷ್ಟೇ.
ಏನು
ವಾಸ್ತವಾಂಶ ಯಾರೇ ಆಗ್ಲಿ ಅಂತಲ್ಲಪ್ಪ,
ಈಗ ರಾಜೇಗೌಡರು ಏನ್
ಸರ್ ಸರ್
ನೀನು ನೋಡ್ಕೊಂಡು ಮಾತಾಡಿ.
ಹೇಳಿದ್ರು ಸರ್? ಈಗ ರಾಜೇಗೌಡರು ಏನ್
ಇಲ್ಲ ಇಲ್ಲ
ಹೊಟ್ಟೆಗೆ ಏನ್ ತಿಂತೀರಾ ಅಂತ
ಹೇಳಿದ್ರು ಸರ್?
ಹಾ,
ಏನ್ ಮಾತಾಡ್ತಿದ್ದೀರಾ?
ಅಲ್ಲ, ಈಗ ನೀವೇನ್ ಹೇಳಿದ್ರಿ? ಅಲ್ಲ ಸರ್, ಇವ್ರೇನ್ ಹೇಳಿದಾರೆ ಇವಾಗ? ಅವರಾಗೆ ವಾಲಂಟಿಯರ್ ಎಲ್ಲ ಬಿಟ್ಟು ತೆಗೆದು ಕೊಡ್ತಾರೆ, ನಮ್ದೇನಿಲ್ಲ ಸರ್ ಅಂತ ಹೇಳಿ.
ಸರ್ ಬೇಡ, ಪದ ಬೇಡ ಬೇಡ ಬೇಡ, ಆಯ್ತು.
ಅದಕ್ಕೆ ರಾಜೇಗೌಡರು ಕೇಳಿದಾರೆ, ನೀವೇ ಬಿಟ್ಕೊಡ್ತೀರಲ್ಲ, ಇನ್ನೇನಿದೆ ಸರ್?
ಎಮ್ ಎಲ್ ಎ ಅವರೇ ಹೇಳ್ತಾ ಇದಾರಲ್ಲ ಈಗ.
ಹಾಗಲ್ಲ ಸರ್, ಈಗ ನಿನ್ನೆ ನೀವು ಅಷ್ಟು ಜೋರಾಗಿ ಬಂದಿಲ್ಲ ಹೇಳಿದ್ರಿಂದ ಮತ್ತೆ ಬೆಳಿಗ್ಗೆ ಬಂದು ಹೇಳಿದ್ರಿಂದ ಇವರೆಲ್ಲ ಬಿಡ್ತಿದ್ದಾರೆ, ಹೌದಾ ಸರ್?
ಹೌದು ಸರ್, ನಾನು ಇವಾಗಲೂ ಹೇಳಿದ್ದೀನಿ, ಸೋಮವಾರ ಆಫೀಸಿಗೆ ಕರೆದು ವಾರ್ನ್ ಮಾಡಿದ್ದೀವಿ,
ಅಲ್ವಾ? ಇವ್ರು ಏನ್ ಹೇಳಿದ್ದಾರೆ? ಅಲ್ಲ, ಅದನ್ನೇ ರಾಜೇಗೌಡರು ಹೇಳ್ತಾರೆ.
ನೀವು ವಾರ್ನ್ ಮಾಡಿದಕ್ಕೆ
ಕಾನ್ಸಿಕ್ವೆನ್ಸಸ್ ಇರುತ್ತೆ, ನೀವಾಗ ನೀವೇ
ಹಾ, ಅದೇ ಅದನ್ನೇ ಹೇಳ್ತಾರೆ
ತೆಗ್ದಿರೋದಲ್ಲ ಸರ್ ಈಗ.
ಬಿಚ್ಕೊಳ್ಳಿ, ಕಂಟೆಂಪ್ಟ್ ಆಗುತ್ತೆ, ನಾವು ಬಿಚ್ತೀವಿ ಅಂತ.
ಅವ್ರು. ವಾರ್ನ ವಾರ್ನ ಮಾಡಿದ್ದಕ್ಕೆ ಅವ್ರು
Two days three days time ಕೊಟ್ಟಿದ್ದೀವಿ, ನಿನ್ನೆ ಸಂಜೆನೂ ಹೇಳಿದ್ದೀವಿ, ಇವತ್ತು ಆಸ್ ಪರ್ ಕೋರ್ಟ್ ಆರ್ಡರ್ಸ್ ಮಾಡ್ತಾ ಇದ್ದೀವಿ ಅಷ್ಟೇ.
ಸರ್ ಅದೆಲ್ಲ ಅವಸರ. ನಾವು ಕೇಳ್ತಿರೋದು ಈ ಮಾನವೀಯತೆ ದೃಷ್ಟಿಯಿಂದ ಒಂದು ಇಪ್ಪತ್ತ್ ಮೂರನೇ ತಾರೀಕುವರೆಗೆ ಬಿಟ್ಬಿಡಿ ಅಷ್ಟೇ ಕೇಳ್ತಿರೋದು ನಾವು. ಕೋರ್ಟಿಗೆ ಹೋಗಿದಾರಲ್ವಾ, ಕೋರ್ಟಲ್ಲಿ ಆಗ್ಲಿಲ್ಲಲ್ವಾ, ಇಪ್ಪತ್ತ್ ಮೂರಕ್ಕೆ ಡೇಟ್ ಕೊಟ್ಟಿದಾರಲ್ಲ, ಆ ಡೇಟ್ ತನಕ ಒಂದು ಕಾಯಿರಿ ಸರ್.
ಸುಮಾರು ಮೂವತ್ತೊಂಬತ್ತು ವರ್ಷಗಳಿಂದ ಇಲ್ಲಿ ವ್ಯಾಪಾರ ಮಾಡ್ತಿದ್ದೇವೆ. ನಾವು ಇಲ್ಲಿ ಕಳ್ಳ ವ್ಯಾಪಾರ ಮಾಡ್ತಿಲ್ಲ, ಕೋಟಿಗಟ್ಟಲೆ ವ್ಯವಹಾರವನ್ನ ಮಾಡ್ತಿಲ್ಲ. ನಮ್ಮ ಜೀವನಕ್ಕಾಗಿ ಸಣ್ಣ ಪುಟ್ಟ ಅಂಗಡಿಯನ್ನ ಹಾಕಿಕೊಂಡಿದ್ದೇವೆ ಎಂದಿದ್ದಾರೆ ಅಂಗಡಿ ಮಾಲೀಕರು.
ಮೂರು ವರ್ಷ ನಾವು ಅಂಗಡಿ ಹಾಕೊಂಡಿದ್ವಿ, ಮಕ್ಕಳು ಮರಿಯೆಲ್ಲ ಇದ್ದಾರೆ. ಈಗ ತಕ್ಷಣ ಬಂದು ನಮ್ಮನ್ನು ಬಿಡಿ ಅಂದ್ರೆ ನಾವು ಎಲ್ಲಿ ಹೋಗೋಣ? ನಮ್ಮ ಜೀವನಕ್ಕೆ ಏನಾದ್ರು ದಾರಿ ಮಾಡಿಕೊಡ್ಲಿ, ನಾವು ಬಿಡ್ತೀವಿ. ನಮ್ಮ ಜೀವನಕ್ಕೆ ದಾರಿ ಇಲ್ಲ, ನಾವು ಏನು ಮಾಡೋಕ್ಕಾಗುತ್ತೆ ಹೇಳಿ? ಮಕ್ಕಳು ಓದೋ ಮಕ್ಕಳು ಇದ್ದಾರೆ, ವಯಸ್ಸಾದವರು ಇದ್ದಾರೆ, ಒಬ್ಬರು ಕಾಯಿಲೆಯಲ್ಲಿ ಬಿದ್ಕೊಂಡಿದ್ದಾರೆ. ಅದನ್ನ ಪೂರ್ತಿ ಏಕ್ದಮ್ ಬಂದು ಇವರು ಅಂಗಡಿ ತೆಗೀರಿ ಅಂಗಡಿ ತೆಗೀರಿ ಅಂದರೆ ಈ ಥರ ಹಿಂಸೆ ಕೊಟ್ಟರೆ ನಾವು ಏನು ಮಾಡಬೇಕು ಹೇಳಿ?
ನಲ್ ಈ ಮೂವತ್ತೆಂಟು ವರ್ಷ, ಈ ವರ್ಷ ಮೂವತ್ತು ನಲ್ವತ್ತನೇ ವರ್ಷ, ನಮ್ಮ ಮೂವತ್ತೊಂಬತ್ತು ವರ್ಷ ನಾವು ಇಲ್ಲಿ ಬಂದು ಇಲ್ಲಿ ಬರೀ ಕಾಂಗ್ರೆಸ್ಸು ಹರ್ಗಿ ಮುಳ್ಳು ಬೆಳ್ಕೊಂಡಿದ್ದಿತ್ತು. ಆವಾಗಲೇ ಬಂದು ನಾವು ಪ್ಲಾಸ್ಟಿಕ್ ಐಟಮ್ ಮಾರ್ಕೊಂಡು ನೂರು ರೂಪಾಯಿ ಇನ್ನೂರು ರೂಪಾಯಿ ವ್ಯಾಪಾರ ಮಾಡ್ಕೊಂಡು ನಾವು ಜೀವನ ಮಾಡ್ತಾ ಇತ್ತು. ಇವತ್ತು ನಿನ್ನೆ ಅಲ್ಲ, ನಮ್ಗೆ ಯಾರು ತೊಂದರೆ ತಾಪತ್ರ ಮಾಡಲಿಲ್ಲ. ಏನಾದರೂ ನಾವು ಹಠಕ್ಕೋಸ್ಕರ ಮಾಡೋದಿಲ್ಲ, ನಮ್ಮ ಜೀವನಕ್ಕೋಸ್ಕರ ಹೋರಾಡೋದಷ್ಟೇ. ನಾವು ಆಸ್ತಿ ಮನೆ ಮಾಡಲಿಲ್ಲ, ನಮ್ಮ ಮಕ್ಕಳು ಓದಿಸೋದು, ನಾವು ಹೊಟ್ಟೆ ಹರ್ಕೊಂಬದಷ್ಟೇ. ನಾವೇನು ಕಳ್ಳ ವ್ಯಾಪಾರ ಮಾಡೋದಿಲ್ಲ, ಕೋಟಿ ಕಟ್ಟಿ ಬಿಸ್ನೆಸ್ ಮಾಡೋದಿಲ್ಲ, ಪ್ಲಾಸ್ಟಿಕ್ ಐಟಮ್ ಮಾರೋದು ಹೊಟ್ಟೆ ಹರ್ಕೊಂಬದಷ್ಟೇ. ಇಲ್ಲಿ ಏನು ನೀರು ಬಂದರೆ ಮೂರು ನಾಲ್ಕು ತಿಂಗಳು ನಾವು ಇಲ್ಲಿಂದ ಎದ್ದು ಮನೆಗೆ ಹೋಗಬೇಕು, ಆರು ತಿಂಗಳು ವ್ಯಾಪಾರ ಮಾಡೋದಷ್ಟೇ ಇಲ್ಲ, ಮತ್ತೇನು ಇಲ್ಲ. ನಾವು ಹಠ ಶಾಲ ಏನೂ ಇಲ್ಲ. ಈ ಕಾಂಗ್ರೆಸ್ ಬಿ ಜೆ ಪಿನ ಹಠಿಗೆ ನಮ್ಮ ಮೇಲೆ ಈ ಥರ ಉಂಡಿ ಚಕ್ಷಿ ದಿಶಲ್ ಮತ್ತೇನು ತೊಂದರೆ ತಾಪತ್ರ ನಾವು ಯಾರಿಗೆ ತೊಂದರೆ ಮಾಡೋದಿಲ್ಲ. ನಮ್ಗೇನಾದ್ರು ಬದುಕು ದಾರಿ ಬೇಕು, ನಮ್ಮ ಬದುಕು ನಾವು ಇಲ್ಲೇ ಇಲ್ಲೇ ಇರ್ತು, ನಾವೇನು ತೊಂದರೆ ತಾಪತ್ರ ಮಾಡೋದಿಲ್ಲ. ನಾವು ಇದೇ ನಮ್ಮ ಜಾಗದಲ್ಲಿ ನಾವೇನೋ ಪ್ಲಾಸ್ಟಿಕ್ ಐಟಮ್ ಮಾರ್ಕೊಂಡು ನಾವು ಜೀವನ ಮಾಡೋದಷ್ಟೇ. ನಮಗಂತೂ ಜೀವನ ದಾರಿ ಬೇಕೇ ಬೇಕು. ನಮಗೆ ನಮಗೆ ಜೀವನ ದಾರಿ ತೋರಿಸಿ ನಾವು ಇಲ್ಲಿಂದ ಹೇಳೋದಿಲ್ಲ, ಸತ್ರು ಅಷ್ಟೇ. ಇದು ನಾ ಒಂದು ವಾರ ಬಿಟ್ಟರು ನಾವು ಇಲ್ಲೇ ಕೂಗುವಂಥದ್ದು. ನಮ್ಮ ಜೀವನದ ದಾರಿ ಬೇಕೇ ಬೇಕು. ನಾವು ಜೀವನ ದಾರಿ ಕೊಡಿದ್ರೆ ನಾವು ಇಲ್ಲಿ ಹೇಳೋದಿಲ್ಲ. ಎಷ್ಟು ದಿವಸ ಇಲ್ಲಿ ತಿಂಗ್ಳುಗಟ್ಟಲೆ ನಾವು ಇಲ್ಲೇ ಕೂರುತ್ತೆ, ಯಾರು ಬೇಕಾದ್ರೂ ಬರಲಿ, ನಮ್ಮ ಜೀವನ ದಾರಿ ತೋರಿಸ್ಲೇಬೇಕು, ನಮ್ಮ ಜೀವನ ಮಾಡಲೇಬೇಕು ನಾವು. ನಮ್ಗೆ ಇದನ್ನು ಬಿಟ್ಟರೆ ಮತ್ತೇನೂ ಇಲ್ಲ. ಕಳ್ಳ ವ್ಯಾಪಾರ ಮಾಡೋದಿಲ್ಲ, ಏನೋ ಕಳ್ಳ ವ್ಯಾಪಾರ ಮಾಡೋದಿಲ್ಲ, ಕೋಟಿಗಟ್ಟಲೆ ಬಿಸ್ನೆಸ್ ಮಾಡೋದಿಲ್ಲ, ಕೋಟಿಗಟ್ಟಲೆ ಆಸ್ತಿ ಮಾಡಲಿಲ್ಲ ನಾವು. ನಾವೇನಂದರೆ ಹೊಟ್ಟೆ ಹೊರ್ಕೊಂಬೋದು, ಮಕ್ಕಳು ಎರಡು ಮಕ್ಕಳು ಓದಿಸೋದಷ್ಟೇ, ಮತ್ತೇನೂ ಇಲ್ಲ. ಹೊರಗಡೆ ಮಾಡೋ ಕೆಲಸ ಮಾಡೋ ಶಕ್ತಿ ನಮಗಿಲ್ಲ. ನಮಗೆ ಜೀವನ ದಾರಿ ಬೇಕು, ನಮಗೆ ಬೇಕೇ ಬೇಕಂದ್ರೆ ಬೇಕು ಬೇಕು. ನಾವು ಇಲ್ಲಿ ಬಿಟ್ಟು ಎಲ್ಲೂ ಹೋಗೋದಿಲ್ಲ, ನಾವು ಇಲ್ಲೇ ಇರ್ತು. ನಾವು ಇದೇ ಊರ ಹುಟ್ಟಿ ಬೆಳೆದು ಹೊರಗಡೆ ಓಡ್ ಬಂದು ನಾವು ಬಂದು ಸೇರ್ಕೊಂಡೋದಿಲ್ಲ, ಇದೇ ಊರು ನಮ್ಮದು, ಇಲ್ಲೇ ಇರುವರು, ನಮ್ಮ ತಾಯಿ ಸ್ಥಳದಲ್ಲೇ ನಾವು ಇದ್ದರು. ನಮ್ಮ ಜೀವನ ದಾರಿ ಬೇಕೇ ಬೇಕು. ನಾವು ಇದನ್ನು ಬಿಟ್ಟರೆ ಬದುಕುವುದು ಬದುಕು ಎಲ್ಲ ನಮಗೆ. ನಮ್ಮ ಜಮೀನು ಮನೆ ಇಲ್ಲ, ಆಸ್ತಿ ಇಲ್ಲ, ನಾವು ಬೇಕು ಜೀವನ ಅಷ್ಟೇ.
ನಾವು ಇದೇ ನಮ್ಮ ಜಾಗದಲ್ಲಿ ನಾವು ಅಂಗಡಿ ಕಟ್ಕೊಂಡು ಇರ್ತು, ನಾವು ಇಲ್ಲೇ ವ್ಯಾಪಾರ ಮಾಡ್ಕೊಂಡು ಇರ್ತು. ನಾವು ಯಾರಿಗೆ ತೊಂದರೆ ತಾಪತ್ರ ಏನು ಕೊಡೋದಿಲ್ಲ. ನಮ್ಗೆ ಅದೊಂದು ಮಾಡಿ ಬಿಟ್ಟು ಸಾಕು, ನಮ್ಗೆ ಇಲ್ಲಿ ಜಾಗ ತೋರಿಸಿ ಬಿಟ್ಟು ಸಾಕು. ನಾವು ಯಾರಿಗೂ ತೊಂದರೆ ತೊಂದರೆ ಕೊಡೋದಿಲ್ಲ. ಅದೇ ಹೈವೇ ಗಿವಿ ಆಯ್ರೆ ರೋಡ್ ಮಾಡಕ್ಕೆ ಅಂಗಡಿ ಬಿಟ್ಟು ಕೊಟ್ಟಿದ್ರೆ ನಾವು ಅವ್ರು ಹೇಳೋದು ಬೇಡ, ನಾವೇ ನಾವು ಬಿಟ್ಟು ಹೋಗ್ತಿತ್ತು. ಇದು ಈ ಜಾಗ ಏನೂ ಪ್ರಯೋಜನ ಇಲ್ಲ. ಬೆಳಗೆಲ್ಲ ನೀರು ಬರುತ್ತೆ, ವಯಸ್ಸಾಗ ಆರು ತಿಂಗಳು ವ್ಯಾಪಾರ ಮಾಡ್ತೀವಿ, ಯಾರಿಗೂ ತೊಂದರೆ ತೊಂದರೆ ತಾಪತ್ರ ಇಲ್ಲ. ನಮಗೊಂದೇನು ಜೀವನ ದಾರಿ ಆಗುತ್ತೆ. ಟೂರಿಸ್ಟರ್ ಬಂದವ್ರಿಗೆ ಏನೋ ಒಂಚೂರು ಚಿಲ್ಲರೆ ಪಲ್ರಿ ವ್ಯಾಪಾರ ಮಾಡ್ತಾರೆ, ಅವ್ರಿಗೊಂದು ಆಶ್ರಯ ಆಗುತ್ತೆ, ನಮಗೊಂದು ಆಶ್ರಯ ಇತ್ತು ಮಾಡೋದಷ್ಟೇ. ಇಲ್ಲಿ ಟೂರಿಸ್ಟ್ ಬರ್ದಿದ್ರೆ <clears throat> ನಾವಿಲ್ಲಿ ಇರ್ತಿರ್ಲಿಲ್ಲ. ಏನೋ ಆ ತಾಯಿ ಸನ್ನಿಧಿಗೆಲ್ಲ ಬರ್ತಾರೆ ನೋಡ್ತಾರೆ, ನಮಗೊಂದು ಆಶ್ರಯ ಆಗುತ್ತೆ. ಅವ್ರಿಗೂ ಏನೋ ತೊ ಎಂಥವ್ರು ಏನೋ ಒಂದು ಸಣ್ಣ ಸಣ್ಣ ಪುಟ್ಟ ವ್ಯಾಪಾರ ಮಾಡಿದ್ರೆ ನಮ್ಮ ಜೀವನಕ್ಕೆ ಆಗುತ್ತೆ ಹೊರತು ನಾವು ಅಷ್ಟೇ, ಮತ್ತೇನು ಹೇಳೋದಿಲ್ಲ. ನಮ್ಮ ನಮಗಂತೂ ಜೀವನ ದಾರಿ ಬೇಕು. ನಮ್ಮ ಜೀವನ ದಾರಿ ತೋರಿಸಿದ್ರೆ ನಾವು ಇಲ್ಲಿಂದ ಹೇಳೋದಿಲ್ಲ.
ಹೊಳೆಕರ ಬಂದು ಹೇಳ್ತಿದಾರಲ್ಲ, ಬರೀ ಮೈದಾನದ ಅಂಗಡಿ ಮಾತ್ರ ಹೊಳೆಕರ ಬರುತ್ತಾ, ಇಲ್ಲ ಕೆರೆ ಕಟ್ಟೆಯಿಂದ ಹೊನ್ಗೋಡ್ ತನಕನೂ ತುಂಗಾ ನದಿ ಹರಿಯುವುದಿಲ್ವಾ? ಅವರಿಗೆಲ್ಲ ಹೊಳೆ ಹೊಳೆಕರ ಬರುವುದಿಲ್ವ? ಹಾಗಾದ್ರೆ ನಾವು ಇಲ್ಲಿ ಬಡವರು ಮತ್ತೆ ಯಾವುದೋ ಪ್ರಬಲ ಜಾತಿಯರು ಯಾರೂ ಇಲ್ಲ, ಬರೀ ಸಂಘಟನೆ ಒಂದೇ ಒಂದು ಉದ್ದೇಶಕ್ಕೋಸ್ಕರ ನಮ್ಮನ್ನು ತೆಗೆಸ್ತಿದಾರಲ್ಲ. ಹಾಂ, ಇದಕ್ಕೆ ಈ ಸಹ ರಾಜ್ಯ ಸರ್ಕಾರನೇ ನೇರ ಹೊಣೆ, ಅದರಲ್ಲೂ ಈ ಶಾಸಕರೇ ನೇರ ಹೊಣೆ ತೆಗೆಸ್ಲಿಕ್ಕೆ. ಈ ಲೋಕಲ್ ಕಾಂಗ್ರೆಸ್ ಲೀಡರ್ ಕುಮ್ಮಕ್ಕಿಂದ ತೆಗಿತಿರೋದು, ಬಡವ್ರ ಮೇಲೆ ಹೊಟ್ಟೆ ಮೇಲೆ ಹೊಡಿತಿರೋದು ಇಲ್ಲಿ ಮಾತ್ರ ಇರೋದು. ಹಾಗಾದ್ರೆ ಈ ಬೋರ್ಡ್ ಉಂಟು ನೋಡಿ, ಇಲ್ಲಿ ಸುಲಭ ಶೌಚಾಲಯ ಇದೆ, ಅದೇ ರೀತಿ ಮುಂದೆಲ್ಲ ಇಲ್ವಾ ಬಿಲ್ಡಿಂಗ್ಸ್ ಎಲ್ಲ, ಅದೆಲ್ಲ ಯಾಕೆ ಕಾಣುದಿಲ್ಲ ಅವರಿಗೆ?
ಅಲ್ಲಿ ಕುರುಬಗೇರಿ ತನಕ ಇದೆ, ಕುರುಬಗೇರಿ ತನಕ ಇದೆ, ಹೊಳೆ ಬದಿಲಿ ಇದೆ ಮನೆ ಕಟ್ಕೊಂಡಿದ್ದಾರೆ.
ಇಲ್ಲಿ ಬಡವರು ಇರೋದು ಅಂತ ಹೇಳಿ ಮಾತ್ರ ಇವ್ರಿಗೆ ಕಣ್ಣು ಕಾಣುದು, ಇಪ್ಪತ್ತಾರು ಅಂಗಡಿ ಮಾತ್ರ.
ಚಿಕನ್ ಅಂಗಡಿ ಇದೆ ಬದಿಲೇ ಅಲ್ಲಿ.
ಎರಡು ಸಾವಿರದ ಹತ್ತು ಮೇಲೆ ನಾವು ಕೋರ್ಟಿಗೆ ಹೋಗಿರೋದು, ಬೆಂಗಳೂರು ಹೈಕೋರ್ಟಿಗೆ ಹೋಗಿದ್ದೀವಿ. ಅದೀಗ ಇಷ್ಟೋ ತನಕ ಎರಡು ಸಾವಿರದ ಇಪ್ಪತ್ತೈದರ ತನಕ ಕೋರ್ಟಲ್ಲೇ ನಡ್ಕೊಂಡು ಬಂದಿದೆ. ಅದೀಗ ಏನು ಹೇಳಿದ್ದಾರೆ, ಜಡ್ಜ್ ಜಡ್ಜ್ಮೆಂಟ್ ಏನು ಬಂದಿದೆ ಅಂತ ಹೇಳಿದ್ರೆ, ಇದಿಲ್ಲ ಆಗೋದಿಲ್ಲ, ಕೆಳಗಡೆ ಕೋರ್ಟಿಗೆ ಹೋಗಿ ಅಂತೇಳಿ ಆದೇಶ ಆಗಿದೆ. ಹತ್ತು ವಾರ ನಮಗೆ ಅದ್ರ ಬಗ್ಗೆ ಪ್ರೊಸೆಸಿಂಗ್ ಬಗ್ಗೆ ಮಾತಾಡಲಿಕ್ಕೆ, ಕೋರ್ಟಿಗೆ ಹೋಗಲಿಕ್ಕೆ ಅಂತ ಮೆನ್ಷನ್ ಮಾಡಿದ್ದಾರೆ. ಎಲ್ಲೂ ಅಂಗಡಿ ಕಿತ್ತಾಕಿ ಅಂಗಡಿ ತೆರವು ಮಾಡಿ ಅಂತೇಳಿ ಎಲ್ಲೂ ಯಾವುದು ಇದರಲ್ಲೂ ನೋಟಿಸ್ ಮಾಡಿಲ್ಲ. ಈಗ ಹತ್ತು ವಾರದಲ್ಲಿ ಅಂತ ಹೇಳಿದ್ರೆ ನಾವು ಈ ಕೆಳಗಿನ ಕೋರ್ಟ್ ಡಿಸ್ಟ್ರಿಕ್ಟ್ ಕೋರ್ಟಿಗೆ ಹೋಗಿದ್ದೀವಿ. ಏನು ನಾಡ್ದು ಇಪ್ಪತ್ತ್ಮೂರಕ್ಕೆ ಡೇಟ್ ಇದೆ, ಆ ಡೇಟ್ ತನಕ ಇವ್ರು ಕಾಯ್ತಾ ಇಲ್ಲ. D C, A C, tahsildar total ಒತ್ತಡ ಮಾಡ್ತಿದ್ದಾರೆ. ಯಾವುದೋ ರಾಜಕೀಯ ದ್ವೇಷಕ್ಕೆ ಒತ್ತಡಕ್ಕೆ ಮಣ್ಕೊಂಡು ಇವರು ಈಗ ರಿವೆಂಜ್ ರಾಜಕೀಯ ಮಾಡ್ತಿದ್ದಾರೆ ಇವರು. ಇಲ್ಲಿ ಏನು ಮೂವತ್ತು ಕುಟುಂಬ ಇದೆ, ಅವ್ರದ್ದು ಏನೀಗ ಫ್ಯಾಮಿಲಿ ಇದೆ, ಎಲ್ಲ ದಾರಿಗೆ ಬಿದ್ದಿದೆ. ಅವ್ರು ಏನು ಮಕ್ಕಳನ್ನ ಶಾಲೆ ಸೇರಿಸಿದ್ದಾರೆ, ಏನು ಬೇರೆ ಬೇರೆ ಸಣ್ಣ ಸಣ್ಣ ಇದು ಮಾಡಿಕೊಂಡು ಇಲ್ಲಿದ್ದಾರೆ, ಅವ್ರಿಗೆ ತುಂಬ ಅನ್ಯಾಯ ಆಗ್ತಿದೆ. ಹೀಗಾದರೂ ಈಗ ಏನೀಗ ಇಲ್ಲಿ ಏನು ನಡೀತಿದೆ ಅಂತ ಹೇಳಿದ್ರೆ, ಕಾಂಗ್ರೆಸ್ಸು, ಬಿ ಜೆ ಪಿ ಬೇರೆ ಎಲ್ಲ ಥರದ ಒತ್ತಡ ಮಾಡ್ಕೊಂಡು ಮಾತಾಡ್ತಿದ್ದಾರೆ. ಈಗ ರಿವೆಂಜ್ ರಾಜಕೀಯ ಮಾಡಿಕೊಂಡು ನಮಗೆ ಬಡವ್ರ ಹೊಟ್ಟೆ ಮೇಲೆ ಹೊಡಿತಿದ್ದಾರೆ ಇವರು. ಇದೇನೋ ಇಲ್ಲೇ ಅವ್ರಿಗೆ ಇಷ್ಟು ರಿಕ್ವೆಸ್ಟ್ ಮಾಡ್ತಿದ್ವಿ, ಬೆಳಗ್ಗೆಯಿಂದ ರಿಕ್ವೆಸ್ಟ್ ಮಾಡ್ತಿದ್ವಿ, ಯಾವುದಕ್ಕೂ ಇವರು ಮನ್ನಣೆ ಕೊಡ್ತಿಲ್ಲ. ಆದರೂ ಈಗ ಒಂದು ಅರ್ಧ ಒಂದು ಗಂಟೆಯಿಂದ ನಮ್ಮ N R Pura Suresh Kumar lawyer sir sir ಹತ್ರ ಅವ್ರ ಹತ್ರ ಮಾತಾಡಿ ಎಲ್ಲ ಹೇಳಿದರು, ಯಾರು ಅವರು ಏನು ರೆಸ್ಪಾನ್ಸ್ ಇಲ್ಲ. ಏನೋ ಒಂದು ಏನು ಈಗ ರಾಜಕೀಯವಾಗಿ ಏನೀಗ ಎಲೆಕ್ಷನ್ ಆಗುತ್ತೆ, ಏನೀಗ ಎಲೆಕ್ಟೆಡ್ ಮೆಂಬರ್ ಆಗಿ ಬರ್ತಾರೆ, ಅವರಿಗೆ ಜನರನ್ನ ಹಿತರಕ್ಷಣೆ ಮಾಡೋಕ್ಕೋಸ್ಕರ ಮಾಡ್ಬೇಕು ಬಿಟ್ಟರೆ ಇಲ್ಲಿಗ ಯಾವುದೂ ಅದು ನಡೀತಾ ಇಲ್ಲ.
ಏನೀಗ ಫ್ಲಡ್ಡಿಂಗ್ ಒಂದು ಕಡೆ ಫ್ಲಡ್ಡಿಂಗ್ ಬಂದಾಗ ತಹಸೀಲ್ದಾರ್ ಹೇಳ್ತಾರೆ, ಗಂಜಿಗೆ ಅಂತ ತೆಗೀರಿ ಹೇಳ್ತಾರೆ. ಇವ್ರು ನೋಡಿದ್ರೆ ಹೊಟ್ಟೆ ಮೇಲೆ ಮಣ್ಣು ಹಾಕ್ಲಿಕ್ಕೆ ಕಾಯ್ತಾರೆ ಬಿಟ್ಟರೆ ನಮ್ಗೆ ಯಾವುದೇ ಒಂದು ರಕ್ಷಣೆ ಕೊಡ್ತಿಲ್ಲ ಇವರು. ಇವ್ರು ಏನಿದೆ ಬರೀ ಕಾನೂನು ಸೈಡೆಲ್ಲ ಮಾತಾಡ್ತಾರೆ. ಹಾಗಂತೇಳಿ Sringeri ಗಾಂಧಿ ಮೈದಾನದಲ್ಲಿ ಏನೀಗ ದಾವೆ ಹಾಕಿದ್ದಾರೆ, ಈಗ ವೆಕೆಡ್ ಆಗಿದೆ ಇವ್ರು ಹೇಳ್ತಾರೆ, ಎಲ್ಲೂ ಆದೇಶ ಇಲ್ಲ ಅದು. ಅದು ಅದು ಬಿಟ್ಟು ಬೇರೆ ಎಲ್ಲ ಕಡೆ ಈಗ ಸರ್ವೆ ಮಾಡಿದ್ರೆ ಒಂದೀಗ ನೂರು ಎಕರೆ Sringeri ಸಿಗುತ್ತೆ. ಈಗ ಹೊಳೆ ಖರಾಬ್ ಅಂತ ಹೇಳ್ತಾರೆ, ಮೈದಾನ ಒಂದೇ ಕಡೆ ಒಂಬತ್ತು ಎಕರೆಯಲ್ಲಿ ಇವರೀಗ ಒತ್ತುವರಿ ಮಾಡಿ ಕೂತ್ಕೊಂಡು ಹೇಳ್ತಿದ್ದಾರೆ. ಹಾಗಂತೇಳಿ ಬೇರೆ ಕಡೆ ತೆಗ್ಸ್ಬೋದಲ್ಲ, ಈಗ ಆದೇಶ ಎಲ್ಲೂ ಇಲ್ಲ, ಬೇರೆ ಕಡೆ ತೆಗ್ಸ್ಬೋದಲ್ವಾ? ಡಿ ಡಿ ಸಿ ಆದೇಶ ಕೂಡಲೇ ಮಾಡಿ ತೆಗ್ಸ್ಬೋದಲ್ಲ, ಯಾಕೆ ಮಾಡಲ್ಲ ಇವರು? ನಾವು ಒಂದೇ ಟಾರ್ಗೆಟ್ ಇವರಿಗೆ. ಇವರಿಗೆ ಪಾರ್ಟಿ ಪಕ್ಷ ಅಂತ ಹೇಳ್ಕೊಂಡು ಎಲೆಕ್ಷನ್ ಟೈಮಲ್ಲಿ ಒಂದೇನೋ ಅಂದ್ಕೊಂಡು ಒಂದು ಕಡೆ ನಾವೀಗ ಬಿ ಜೆ ಪಿ ಪರ ಓಟ್ ಕೇಳೋದು ಒಂದೇ ಉದ್ದೇಶಕ್ಕೋಸ್ಕರ ನಮ್ಮ ತೆಗ್ಸ್ತೀಯಾರ ಅಂತ ಹೇಳಿದ್ರೆ ಇದು ಏನೀಗ ನಮ್ಮ ಭೂಮಿ ಮೇಲೆ ಬದುಕು ಅವಕಾಶ ನಮಗಿಲ್ವಾ? ಇದೆಲ್ಲ ಸರ್ಕಾರ ಕರೆಕ್ಟಾಗಿ ನೋಡಿಕೊಂಡು ಈ ರಾಜೇಗೌಡರು ಅವರು ನಾವು ರಿಕ್ವೆಸ್ಟ್ ಹಂಬಲ್ ರಿಕ್ವೆಸ್ಟ್ ಮಾಡ್ತಿದ್ದೀವಿ, ಏನೋ ಒಂದು ಮೂವತ್ತು ಕುಟುಂಬ ಉದ್ದೇಶ ಉಳಿಸ್ಲಿ, ಅವರು ನೋಡಿಕೊಂಡು ನಮ್ಮ ಪರವಾಗಿ ಒಂದು ಅದು ಎಲೆಕ್ಷನ್ನು ಬಿ ಜೆ ಪಿ ಕಾಂಗ್ರೆಸ್ ಅಂತೇಳಿ ಪಾರ್ಟಿ ಪಕ್ಷ ನಮಗೂ ಉಂಟು ಅಲ್ಲ ಅಂತ ಹೇಳ್ತಿರೋದಲ್ಲ. ಅವ್ರು ಗೆದ್ದ ಮೇಲೆ ನಮ್ಮ ಶಾಸಕರೇ ಅವರು, ನಮ್ಮ ಶಾಸಕರೇ ಅವರು, ನಮ್ಮ ಶಾಸಕರು ಅಂತೇಳಿ ಅವ ಬಿ ಜೆ ಪಿ ಓಟ್ ಹಾಕಿದ್ದಾನೆ, ಕಾಂಗ್ರೆಸ್ಸಿಗೆ ಓಟ್ ಹಾಕಿದ್ದಾನೆ ಮೆನ್ಷನ್ ಮಾಡೋದಲ್ಲ. ಏನೋ ಅಂತೇಳಿ ಸಮಸ್ಯೆ ಆದಾಗ ಬಂದು ನಿಂತ್ಕೊಂಡು ಎಲ್ಲ ಒಂದು ಬಗೆಹರಿಸ್ಬೇಕಂತ ಹೇಳ್ಕೊಂಡು ನನ್ನ ನನ್ನ ಉದ್ದೇಶ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗ್ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ ಸ್ಫೂರ್ತಿ.